ಮೇ ಇಪ್ಪತ್ತಾರರಂದು ತಾಳಿಕೋಟಿ ಪಟ್ಟಣದಲ್ಲಿ ತಿರಂಗ ಯಾತ್ರೆ ಕಾರ್ಯಕ್ರಮ. ಹೌದು, ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಸ್ಮರಣೀಯವಾಗಿರಿಸಿ ದೇಶದ ಸೈನಿಕರ ಮನೋಬಲ ಹೆಚ್ಚಿಸಲು ಮೇ ಇಪ್ಪತ್ತಾರರಂದು ತಾಳಿಕೋಟಿ ಪಟ್ಟಣದಲ್ಲಿ ಸಮಸ್ತ ನಾಗರಿಕರ ಹಾಗೂ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ತಿರಂಗ ಯಾತ್ರೆ ಕಾರ್ಯಕ್ರಮ ನಡೆಯಲಿದ್ದು, ಇದರಲ್ಲಿ ದೇಶ ಸೇವೆಯಲ್ಲಿರುವ ಹಾಗೂ ಯುದ್ಧ ಭಯೋತ್ಪಾದಕರ ದಾಳಿಯಲ್ಲಿ ಹುತಾತ್ಮರಾಗಿರುವ ಸೈನಿಕರ ಕುಟುಂಬದ ಸದಸ್ಯರಿಗೆ ಸನ್ಮಾನಿಸಿ ಗೌರವಿಸುವ ವಿಶೇಷ ಕಾರ್ಯಕ್ರಮ ನಡೆಯಲಿದ್ದು, ಇದರ ಯಶಸ್ವಿಗೆ ಎಲ್ಲರೂ ಸಹಕರಿಸಬೇಕೆಂದು ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಬುಧವಾರ ಪಟ್ಟಣದ ವಿಠ್ಠಲ ಮಂದಿರದಲ್ಲಿ ಕರೆದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿ, ದೇಶದ ಗಡಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸೈನಿಕರ ಬಳಿ ಹೋಗಿ ಅವರನ್ನ ಅಭಿನಂದಿಸಲು ಸಾಧ್ಯವಾಗುವುದಿಲ್ಲ. ಅದರ ಬದಲು ಅವರ ಕುಟುಂಬದ ಸದಸ್ಯರಿಗೆ ಸನ್ಮಾನಿಸಿ ಗೌರವಿಸಿ ಪ್ರೋತ್ಸಾಹಿಸಲು ಈ ಕಾರ್ಯಕ್ರಮದ ಮೂಲಕ ಸಾಧ್ಯವಾಗುತ್ತದೆ ಎಂದು, ಅಂದು ನಡೆಯುವ ಈ ಕಾರ್ಯಕ್ರಮ ಸಂಪೂರ್ಣ ಜಾತ್ಯತೀತ ಹಾಗೂ ಪಕ್ಷಾತೀತವಾಗಿರುವುದು, ರಾಷ್ಟ್ರೀಯತೆ ಜಾಗೃತಿಗೊಳಿಸುವುದು ಇದರ ಪ್ರಮುಖ ಉದ್ದೇಶವಾಗಿರುವುದು. ಇದರಲ್ಲಿ ಎಲ್ಲ ದೇಶಭಕ್ತರು ಭಾಗವಹಿಸಬೇಕಾಗಿದೆ ಎಂದರು. ನಂತರ ಸಭಿಕರಿಂದ ಸಲಹೆ ಸೂಚನೆಗಳನ್ನು ತೆಗೆದುಕೊಂಡು ಕಾರ್ಯಕ್ರಮದ ಯಶಸ್ವಿಯಾಗಿ ಹತ್ತು ಸಮಿತಿಗಳನ್ನು ರಚಿಸಿ ಜವಾಬ್ದಾರಿಯನ್ನು ವಹಿಸಿಕೊಡಲಾಯಿತು. ಮೇ ಇಪ್ಪತ್ತಾರರಂದು ಮಧ್ಯಾಹ್ನ ಮೂರು ಗಂಟೆಗೆ ಕೈಯಲ್ಲಿ ರಾಷ್ಟ್ರಧ್ವಜ ಹಿಡಿದುಕೊಂಡು ಬೃಹತ್ ತಿರಂಗ ಯಾತ್ರೆ ಪಟ್ಟಣದ ಶಿವಾಜಿ ಸರ್ಕಲ್ನಿಂದ ಆರಂಭವಾಗಿ Maharana Pratap Simha circle, Shri Basaveshwara circle, Shri Ambedkar circle, Katri Bazaar ಮಾರ್ಗವಾಗಿ ವಿಠ್ಠಲ ಮಂದಿರ ಹತ್ತಿರ ಮುಕ್ತಾಯಗೊಳ್ಳುವುದು. ನಂತರ ಅಲ್ಲಿಯೇ ವೇದಿಕೆ ಕಾರ್ಯಕ್ರಮ ಜರುಗುವುದು ಎಂದು ನಿರ್ಣಯಿಸಲಾಯಿತು. ಪೂರ್ವಭಾವಿ ಸಭೆಯಲ್ಲಿ ಪಟ್ಟಣದ ಗಣ್ಯರಾದ ಕಾಶಿನಾಥ್ ಮುರಾಳ್, ದತ್ತು ಹೆಬ್ಸೂರ್, ಎಂಎಸ್ ಸರಶೆಟ್ಟಿ, ವಾಸುದೇವ ಹೆಬ್ಸೂರ್, ಗಂಗಾಧರ್ ಕಸ್ತೂರಿ, ರಾಜು ಹಂಚಾಟಿ, ಶ್ರೀಕಾಂತ್ ಪತ್ತಾರ್, ಜೈಸಿಂಗ್ ಮುಲಿಮನಿ, ಪರಶುರಾಮ್ ಕಟ್ಟಿಮನಿ, ಸಾಹೇಬ್ ಗೌಡ್ ಬೀರಾದರ್, ಬಸನಗೌಡ ವನಕಿಹಾಳ, ಮುದುಕಪ್ಪ ಬಡಿಗೇರಿ, ನಿಂಗಪ್ಪ ಕುಂಟೋಜಿ, ಸುವರ್ಣ ಬಿರಾದಾರ್, ಈಶ್ವರ್ ಹೂಗಾರ್, ರಘು ಮಾನೆ, ಶಿವಶಂಕರ್ ಹಿರೇಮಠ, ರಘು ಬಿಜಾಪುರ್, ರಾಜು ಸೊಂಡೂರ್, ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಮತ್ತಿತರರು ಉಪಸ್ಥಿತರಿದ್ದರು. News report Kishore Kulkarni, Samruddha Karnataka news, Talikote.
ದೇಶದಲ್ಲಿ ನರೇಂದ್ರ ಮೋದಿಜಿಯವರು ಬಂದಾಗ ಭಯೋತ್ಪಾದಕರನ್ನ ಕಿತ್ತಾಕ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ದೇಶದ ತುಂಬ ಕಿತ್ತಾಕಿದ್ದಾರೆ. ಜಮ್ಮು ಕಾಶ್ಮೀರದಲ್ಲೂ ಕಿತ್ತಾಕಿದ್ರು. ಒಂದೊಂದ್ಸಾರಿ ಕೋರ್ಟ್ಗಳು ಕೂಡ ಕೆಲವು ತೀರ್ಮಾನ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಮಾಡಿದ್ರು, ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ನಡೆಸಬೇಕು, ಅದು ಆರು ತಿಂಗಳ ಚುನಾವಣೆ ನಡೆಸಬೇಕು. ಅನಿವಾರ್ಯ ಸರ್ಕಾರ ನಡೆಸಲೇಬೇಕು. ಚುನಾವಣೆ ನಡೆಸಿದ್ರೆ ಇವತ್ತು ಬಂದಿರತಕ್ಕಂಥ ಸರ್ಕಾರ ಅಲ್ಲಿವರೆಗೆ ಕೇಂದ್ರ ಆಡಳಿತ ಕೇಂದ್ರದ ಆಡಳಿತದಲ್ಲಿ ಇತ್ತು. ಅಲ್ಲಿ ತನಕ ಏನೂ ಆಗಿಲ್ಲ, ಯಾವನು ಬಾಲ ಬಿಚ್ಚಿರಲಿಲ್ಲ, ಬಿಚ್ಚಕ್ಕೂ ಬಿಟ್ಟಿರಲಿಲ್ಲ.
ಯಾವಾಗ ಕೇಂದ್ರದ ಆಡಳಿತ ತಪ್ಪಿ ಮತ್ತೆ ಇನ್ನೊಂದು ಸರ್ಕಾರ ಬಂತು, of course law and order central central government ಕೈಯಲ್ಲೇ ಇದೆ, ಸಂಪೂರ್ಣ ಅದಕ್ಕೆ ಸ್ವಾಯತ್ತತೆ ಕೊಟ್ಟಿಲ್ಲ ರಾಜ್ಯ, ಆದ್ರೆ ಆಡಳಿತ ಸಂಪೂರ್ಣ ನಮ್ಮ ಕೈಯಲ್ಲಿಲ್ಲ, ಅದು ಗಮನಿಸಬೇಕು. ಉಳಿದಂತ ಸಿವಿಲ್ ಅಡ್ಮಿನಿಸ್ಟ್ರೇಷನ್ ಏನಿದೆ ಅದು ಜಮ್ಮು ಕಾಶ್ಮೀರದ ನ್ಯಾಷನಲ್ ಕಾನ್ಫರೆನ್ಸ್ ಪಾರ್ಟಿ ಕೈಯಲ್ಲಿದೆ, ಜೊತೆ ಕಾಂಗ್ರೆಸ್ನವರು ಅಲ್ಲಿ ಅಲಯನ್ಸ್ ಇದ್ದಾರೆ. ಬಟ್ ಏನು ಆರ್ಟಿಕಲ್ ತ್ರೀ ಸೆವೆಂಟಿ ಏನಲ್ಲ, ಬರ್ರಿ ಈ ಕಡೆ ಬರ್ರಿ. ಈ ದೇಶದ ಮುಸಲ್ಮಾನರು ನಾವು ಗಮನಿಸ್ಬೇಕು, ಬರೀ ಹಿಂದೂಗಳಷ್ಟೇ ಅಲ್ಲ. ಏನು ಬದಲಾವಣೆ ಆಯ್ತು ಜಮ್ಮು ಕಾಶ್ಮೀರದಲ್ಲಿ ಅಂದ್ರೆ, ಜಮ್ಮು ಕಾಶ್ಮೀರದಲ್ಲಿರ್ತಕ್ಕಂಥ ಮುಸಲ್ಮಾನರು ಮೆಜಾರಿಟಿ ಏನಿದ್ದಾರೆ ನರೇಂದ್ರ ಪರ ನರೇಂದ್ರ ಮೋದಿ ಪರವಾಗಿ ನಿಂತರು. ಇದು ಬಹಳ ದೊಡ್ಡ ಬದಲಾವಣೆ. ಯಾಕೆ ನಿಂತರು ಅಂದ್ರೆ, ಯಾವ ಹುರಿಯತ್ ಕಾನ್ಫರೆನ್ಸು, ಯಾವ ಪಾಕಿಸ್ತಾನದ ಬೆಂಬಲಿತ ಗುಂಪುಗಳು ಇವರಿಗೆ ಭಾರತ ವಿರೋಧಿ ಆ ನಿಲುವನ್ನು ಅವ್ರ ತಲೆಯಲ್ಲಿ ತುಂಬಿದ್ರು, ಅದನ್ನು ತೆಗೆದುಹಾಕೋದಕ್ಕೆ ಮೊದಲು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ತೆಗೆದ್ರು, ಆಮೇಲೆ ಆಡಳಿತನ ಕೈಯಲ್ಲಿ ತಗೊಂಡ್ರು, ಮಿಲಿಟರಿನ ಬಿಟ್ಟರು, ಅಲ್ಲಿರುವಂಥ ಭಯೋತ್ಪಾದಕ ಗುಂಪುಗಳೇನಿದಾವೆ ಅವನ್ನ ಹಿಂಪಡೆಯೋದ್ರ ಜೊತೆಗೆ ಜಮ್ಮು ಕಾಶ್ಮೀರದ ಜನರ ಮನವೊಲಿಸುವಂತ ಕೆಲಸವನ್ನ ನಮ್ಮ ಕೇಂದ್ರ ಸರ್ಕಾರ ಮಾಡ್ತು. ಅಲ್ಲಿರ್ತಕ್ಕಂಥ ಮಿಲಿಟರಿ ಮಾಡ್ತು. ಮನೆ ಮನೆಗೆ ಹೋದ್ರು, ಸಂಬಂಧ ಇಲ್ಲ ನಿಮ್ಗೆ, ಮನೆ ಮನೆಗೆ ಹೋಗಿ ಅಲ್ಲಿರ್ತಕ್ಕಂಥ ಯುವಕರನ್ನ ತಿಳುವಳಿಕೆ ಪಡೆದು ಅವ್ರನ್ನ ರಾಷ್ಟ್ರದ ಮುಖ್ಯ ವಾಹಿನಿಗೆ ತರ್ತಕ್ಕಂಥ ಕೆಲಸ ಮಾಡಿದ್ರು. ಅವ್ರಿಗೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರು, ಅವ್ರನ್ನ ಪೊಲೀಸ್ ಫೋರ್ಸ್ಗೆ ಇನ್ನೊಂದು ಅಡ್ಮಿನಿಸ್ಟ್ರೇಷನ್ಗೆ ತಂದರು, ಅಲ್ಲಿ ಮೀಸಲಾತಿಯನ್ನು ಜಾರಿಗೆ ತಂದರು. ಅಲ್ಲಿರ್ತಕ್ಕಂಥ ಅತ್ಯಂತ ಬುಡಕಟ್ಟು ಜನಾಂಗ ಏನಿತ್ತು, ಎಸ್ ಸಿ ಎಸ್ ಟಿ ಸೇರಿರ್ತಕ್ಕಂಥ ಜನಾಂಗ ಇದ್ರು, ಅವ್ರಿಗೆಲ್ಲರಿಗೂ ಮೀಸಲಾತಿ ಕೊಟ್ಟರು. ಇಡೀ ದೇಶದಲ್ಲಿ ಮೀಸಲಾತಿ ಇತ್ತು, ಜಮ್ಮು ಕಾಶ್ಮೀರದಲ್ಲಿ ಮೀಸಲಾತಿ ಇರಲಿಲ್ಲ. ಅಲ್ಲಿ ಮುಸ್ಲಿಂ ಸಮಾಜದಲ್ಲಿ ಕೂಡ ಬಹಳಷ್ಟು ಗುಂಪುಗಳಿದಾವೆ, ಅಲ್ಲಿ ಕೂಡ ಬಹಳಷ್ಟು ಹಿಂದುಳಿದಂಥ ಜನ ಇದ್ದಾರೆ. ಅವ್ರಿಗೆ ಮೀಸಲಾತಿಯನ್ನು ಕೊಟ್ಟು ಅವ್ರು ಮುಂಬರ್ತಕ್ಕಂಥ ಕೆಲಸ ಮಾಡಿದ್ರು. ಅಲ್ಲಿ.